ಸೊ ಪ್ರವೀಣ್, ಜವಾಬ್ದಾರಿ ಹೆಚ್ಚಿದೆ, ಬರೀ ನಟ ಅಷ್ಟೇ ಅಲ್ಲ, ಅಮ್ಮ ರಿಟೈರ್ಮೆಂಟ್ ಆಗಿರೋ ದುಡ್ಡನ್ನ ಹೂಡಿಕೆ ಮಾಡಿರುವಂಥದ್ದು. ಸೊ ಹೆಚ್ಚೇ ಹೆಗಲ ಮೇಲೆ ಜವಾಬ್ದಾರಿ ಇದೆ ಅವ್ರಿಗೆ. ಆ ಅಮ್ಮನ ಮುಖದಲ್ಲಿ ನಗು ಹೀಗೆ ಇರಬೇಕು ಸಿನಿಮಾ ರಿಲೀಸ್ ಆದ್ಮೇಲೂ, ನಿಮ್ಗೆ ಬ್ರೇಕ್ ಸಿಗ್ಲಿ ಸಿನಿಮಾ ಮುಖೇನ ಅಂತ ಹಾರೈಸ್ತಾ, ಸೊ ಸಿನಿಮಾ ರಿಲೀಸ್ ಆಗ್ತಿದೆ thirtieth. So all the very best. ಎಷ್ಟು ಸ್ಪೆಷಲ್ ಸಿನಿಮಾ, ಯಾಕೆ ಬರಬೇಕು ಪ್ರೇಕ್ಷಕ ಮತ್ತು ಆ, ಏನೆಲ್ಲ ಎಲಿಮೆಂಟ್ಸ್ ಇದೆ ಜನರನ್ನ ಅಟ್ರಾಕ್ಟ್ ಮಾಡುವಂಥದ್ದು, ದಯಮಾಡಿ ತಿಳಿಸಿ.
ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಮತ್ತು ನನ್ನ ಸ್ನೇಹಿತರಿಗೆ ಮತ್ತು ನಮ್ಮ ಪ್ರದರ್ಶನ ಕಲಾ ಸಂಸ್ಥೆ ಸ್ನೇಹಿತರು, ಠಾಣೆ ಕೇರ್ ಆಫ್ ಶ್ರೀರಾಂಪುರ ಸಿನಿಮಾ ತಂಡದ ತಂತ್ರಜ್ಞರು, ಕಲಾವಿದರು, ಮತ್ತು ಇಲ್ಲಿ ಇರುವಂತಹ ತಾಯಿ ಸಮಾನರಾದಂತಹ ಮಾಲತಿ ಮಾಮ ಅವರು, ಮತ್ತು ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳು, ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸ್ವಾಗತ ಕೋರ್ತಾ, ಠಾಣೆ ಕೇರ್ ಆಫ್ ಶ್ರೀರಾಂಪುರ ಕಳೆದ ಬಾರಿ ನಾವು ಆಗಲೇ ಒಂದು ಆಡಿಯೋ ಲಾಂಚಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ವಿ ಸಿನಿಮಾ ಬಗ್ಗೆ. ಈ ಸಿನಿಮಾ ಯಾಕೆ ನೋಡಬೇಕು ಜನ ಅಂತ ನಿನ್ನೆನೂ ಒಂದಷ್ಟು ಏಳೆಂಟು ಚಾನೆಲ್ಗಳು ಇಂಟರ್ವ್ಯೂನು ಮಾಡಿದ್ರು. ನಾವು ನಮ್ಮ ಸಿನಿಮಾ ಮೂಲಕ ಏನು ಹೇಳಕ್ ಹೊರಟಿದೀವಿ ಅಂದ್ರೆ, ಏನು ಈ ಬೆಂಗಳೂರು, ನಮ್ಮ ಬೆಂಗಳೂರು ಮುಂಚೆ ಇದ್ದಿದ್ದ ಪಾಪ್ಯುಲೇಷನ್ನು ಸುಮಾರು ಒಂದು ಐದರಿಂದ ಹತ್ತು ಲಕ್ಷ ಇರ್ಬೋದು. ಆದರೆ ಇವತ್ತಿನ ಬೆಂಗಳೂರು ಸರಿಸುಮಾರು ಒಂದು ಎರಡು ಕೋಟಿಯಷ್ಟು ಆಗಿದೆ. ಅದು that is because of ವಲಸಿಗರು. ಯಾಕಂದ್ರೆ ಭಾರತಾದ್ಯಂತ ಮತ್ತು ರಾಜ್ಯಾದ್ಯಂತ ಎಲ್ಲರೂ ತಮ್ಮ ಜೀವನ ಕಟ್ಕೊಳ್ಳೋಕೆ ಅಂತ ಬೆಂಗಳೂರಿಗೆ ಬರ್ತಾರೆ. ಎಸ್ಪೆಷಲಿ ಏನು ಈ ಸ್ಲಮ್ಗಳಲ್ಲಿ ಅಥವಾ ಈ ಮೀಡಿಯಂ ರೇಂಜ್ ಆಫ್ ಪೀಪಲ್ ಇರ್ತಾರೆ. ಸೊ ಅವ್ರುಗಳದ್ದೆಲ್ಲ ಒಂದು ಜೀವನ ಜೀವನ ಕಟ್ಕೊಳ್ಳೋಕೆ ಅಂತ ಒಂದು ಸ್ಲಮ್ಗಳಲ್ಲಿ ಅವರು ಅವ್ರದ್ದೇ ಆದ ಜೀವನ ಕಟ್ಕೊಂಡಿರ್ತಾರೆ. ಸೊ ನೀವು ಆಗ್ಲೇ ನೋಡಿದ್ದೀರಾ ಟ್ರೈಲರು. ಟ್ರೈಲರ್ ನೋಡಿ ನಿಮ್ಗೊಂದು ಜಸ್ಟಿಫಿಕೇಶನ್ ಬಂದಿರಬೇಕು. ಏನು ಕಾಳಿ ಅಂದ್ರೆ, ನಾನು ನಿರ್ವಹಿಸ್ತಾ ಇರೋದು ಕಾಳಿ ಅನ್ನೋ ಒಂದು ಪಾತ್ರ. ಆ ಆ ನನ್ನ ಜನ, ನನ್ನ ಭವಾನಿ ನಗರ ಅಂತ ಒಂದು ಲೊಕೇಶನ್ ಅಂತ ಫಿಕ್ಸ್ ಮಾಡಿದೀವಿ. ಅದು ಶ್ರೀರಾಮ್ಪುರದ ಒಂದು ಭಾಗ. ಅಂದ್ರೆ ಒಂದು ಠಾಣೆ, ಅದಕ್ಕೆ ಲಿಮಿಟ್ ಅಲ್ಲಿ ಭವಾನಿ ನಗರನೂ ಬರುತ್ತೆ, ಶ್ರೀರಾಮ್ಪುರನೂ ಬರುತ್ತೆ. ಸೊ ಆ ಲಿಮಿಟ್ಸ್ ಅಲ್ಲಿ ನಡೆಯುವಂತ ಘಟನೆ, ಅಲ್ಲಿ ಆಗೋ ಘಟನೆಗಳಿಗೆ, ಅಲ್ಲಿ ಇರುವಂತಹ ಜನರುಗಳಿಗೆ ಏನೊಂದು ನಾವು ಕಾಳಿ ಒಂದು ನ್ಯಾಯ ಒದಗಿಸ್ಕೊಡ್ತಾನೆ, ಅವ್ರಿಗೋಸ್ಕರ ಕಾಳಿ ಏನು ತ್ಯಾಗ ಮಾಡ್ತಾನೆ, ಅವ್ರಿಗೋಸ್ಕರ ಜೀವನೇ ಕೊಡೋಕೆ ಅಂತ ಇದು ಇರುವಂತಹ ಕಾಳಿ ಅವ್ರಿಗೇನು ಫೈನಲ್ ಜಸ್ಟಿಫಿಕೇಶನ್ ಕೊಡ್ತಾನೆ ಅನ್ನೋದೇ ಸಿನಿಮಾ. ಇದರಲ್ಲಿ ಯಾಕೆ ನೋಡಬೇಕು ಅಂದ್ರೆ ಯೂತ್ ಬೇಕಾಗಿರುವಂತ ಆಕ್ಷನ್ ಇದೆ, ಮಾಸ್ ಇದೆ, ಮತ್ತೆ ಫ್ಯಾಮಿಲಿ ಡ್ರಾಮಾ ಇದೆ, ಮತ್ತೆ ಲವ್ ಇದೆ, ಸೆಂಟಿಮೆಂಟ್ಸ್ ಇದೆ. ಈಗ ಅಪ್ಪ, ಮಕ್ಕಳು, ಮತ್ತೆ ಅಣ್ಣ, ತಂಗಿ, ಈ ತರ ಅವರ ಬಾಂಧವ್ಯದ ಒಂದು ರಿಲೇಶನ್ಶಿಪ್ ಇದೆ. ಸೊ ನಿಮ್ಗೆಲ್ಲೂ ಬೋರ್ ಆಗದೆ ಒಂದು ಪಕ್ಕ ಫ್ಯಾಮಿಲಿ ಮಾಸ್ ಎಂಟರ್ಟೈನರ್ ಆಗುತ್ತೆ ಅಂತ ನಾನೊಂದು ಭರವಸೆ ಇಟ್ಕೊಂತ, ಈಗ ಆಲ್ರೆಡಿ ಸೆನ್ಸಾರ್ ಕೂಡ ಆಗಿದೆ, ಯು ಎ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆ, ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ ಮೇಡಮ್.
ಏನಾದ್ರು ಕ್ವೆಶನ್ಸ್?
ಏನಾದ್ರು ಪ್ರಶ್ನೆಗಳಿದ್ರೆ ಉತ್ತರಿಸ್ಬೋದು.
ಈಗಾಗಲೇ ಬಹಳಷ್ಟು ಪ್ರೆಸ್ ಮೀಟ್ಸ್ ಅಲ್ಲಿ ಮನಬಿಚ್ಚಿ ಮಾತಾಡಿದಿರೋ ಅನ್ನೋ ಕಾರಣಕ್ಕೆ ಮಾಧ್ಯಮ ಮಿತ್ರರು ಯಾವುದೇ ಒಂದು ಪ್ರಶ್ನೆಗಳನ್ನ ಕೇಳ್ತಿಲ್ಲ ಅಂತ ಭಾವಿಸ್ತೇನೆ. ಶುಭವಾಗ್ಲಿ ಅನ್ನೋದೇ ನಮ್ಮ ಮನದ ಭಾವ. ಸೊ ಈಗ ನಮ್ಮ ಡೈರೆಕ್ಟರ್ ಭಗತ್ ರಾಜ್ ಅವರು ಎಲ್ರಿಗೂ ಸೂಟ್ ಆಗುವಂತಹ ಕ್ಯಾರೆಕ್ಟರ್ಸ್ನೇ ಕೊಟ್ಟಿದ್ದಾರೆ.
ಧನ್ಯವಾದಗಳು.
ಸೂಟ್ ಅವ್ರು ಮಾಡಿದಂತಹ ಮೊದಲ ಸಿನಿಮಾ, ಎಲ್ಲರೂ ಬಹಳ ಒಂದು ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿತ್ತು. ಠಾಣೆ ಮತ್ತಷ್ಟು ಎತ್ತರಕ್ಕೆ ನಿಮ್ಮನ್ನ ಕೊಂಡೊಯ್ಲಿ ಸರ್ ಅಂತ ಹೇಳ್ತಾ ಏನ್ ಹೇಳ್ತೀರಾ ಸಿನಿಮಾ ಬಗ್ಗೆ?
ಆ, ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೂ ಹಾಗೂ ಆ, ಠಾಣೆ ಚಿತ್ರದ ಎಲ್ಲ ಕಲಾವಿದರು, ತಂತ್ರಜ್ಞರಿಗೂ ಎಲ್ರಿಗೂ ಆ, ಸ್ವಾಗತ. ಆ, ಹಾಗೆ ಎಲ್ರಿಗೂ ಧನ್ಯವಾದಗಳು. ಆ, ಠಾಣೆ ಚಿತ್ರದ ನನ್ನ ಜರ್ನಿ, ಇಷ್ಟು ಜರ್ನಿಲಿ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಆ, ಹಾಗೆ ಮೊದಲು ಇದನ್ನು ಪೋಸ್ಟರ್ ಬಿಡುಗಡೆ ಮಾಡಿದ್ದು ರವಿಶಂಕರ್ ಗುರುಜಿ ಹಾಗೆ ಧ್ರುವ ಸರ್ಜಾ ಅವರು. ಆ, ಠಾಣೆ ಬಗ್ಗೆ ಹೇಳಬೇಕು ಅಂದರೆ, ಸಿನಿಮಾ ಯಾಕೆ ನೋಡಬೇಕು ಅಂದರೆ, ಇದು ಒಂದು ಪಕ್ಕ ಎಂಟರ್ಟೈನ್ಮೆಂಟು. ಹಾಗೆ ಒಂದು ಠಾಣೆ ಅಂತಂದರೆ ಕನ್ನಡ, ಇಂಗ್ಲೀಷಲ್ಲಿ ಪೊಲೀಸ್ ಸ್ಟೇಷನು, ಕನ್ನಡದಲ್ಲಿ ಠಾಣೆ, ಆರಕ್ಷಕ ಠಾಣೆ ಅಂತೀವಿ. ಠಾಣೆ ಅದನ್ನು ನಾವೊಂದು ಮಾಸ್ ಎಲಿಮೆಂಟ್ ಆಗಿ ಬಳಸ್ಕೊಂಡಿದ್ವಿ. ಹಾಗೆ ಠಾಣೆ ಒಂದು ಟೈಟ್ಲಲ್ಲಿ ಆ್ಯಕ್ಚುಲಿ ಪೊಲೀಸವ್ರು ಏನೇನು ಬಳಸ್ತಾರೆ ಎಲ್ಲ ನಾವು ಇದು ಮಾಡಿದ್ದೀವಿ. ಒಂದು ಸಬ್ ಸಬ್ ಟೈಟ್ಲ್ ಬಂದು ಶ್ರೀರಾಮ್ಪುರ. ಆ, ಈಗ ಎಕ್ಸಾ ಪೊಲೀಸ್ ಸ್ಟೇಷನ್ಗೆ ಏನೇನೆಲ್ಲ ಕೇಸಸ್ ಬರುತ್ತೆ, ಎಲ್ಲ ಕೇಸಸ್ಗಳು ಆಕ್ಚುಲಿ ಬಂದೇ ಬರುತ್ತೆ. ಒಂದು ಸಣ್ಣ ಕಳತನದ ಕೇಸಿಂದ ಹಿಡಿದು ಡ್ರಗ್ಸ್ ಕೇಸ್ವರೆಗೂ ಬಂದೇ ಬರುತ್ತೆ. ಆ, ಆ ಒಂದು ಕೇಸ್ ಮೇಲೆ ಅಲ್ಲಿ ಸುತ್ತಮುತ್ತ ನಡೆಯುವಂತಹ ಪರಿಸರದಲ್ಲಿ ನಡೆಯುವಂತಹ ಒಂದು ವಿಷಯನ ಇಟ್ಕೊಂಡು ಈ ಠಾಣೆನ ಒಂದು ಇದಾಗ್ತಾ ಹೋಗುತ್ತೆ. ಒಂದು ಮೂರ್ನಾಲ್ಕು ಜನ ಕ್ಯಾರೆಕ್ಟರ್ ಅಂತಂದ್ರೆ ನಾಯಕ ನಟ ಕಾಳಿ ಆಗ್ಬೋದು, ಮತ್ತೆ ಹೀರೋಯಿನ್ನು ಶ್ರೀದೇವಿ ಪಾತ್ರ ಆಗಿರ್ಬೋದು. ಈ ಒಂದು ಮೂರ್ನಾಲ್ಕು ಪಾತ್ರಗಳು ಸುಮಾರು ನಾಲ್ಕೈದು ಶೇಡನ್ನು ತಗೊಳುತ್ತೆ, ನಾಲ್ಕೈದು ಗೆಟಪ್ಗಳು ಚೇಂಜ್ ಆಗ್ತಾ ಹೋಗುತ್ತೆ. ಇದರಲ್ಲಿ ಒಂದಷ್ಟು ತೋರಿಸಿಲ್ಲ, ಈ ಥರದ್ದು ಬರ್ತಾ ಹೋಗುತ್ತೆ. ಹಾಗೆ ಹೇಳಿದಾಗೆ ಪಕ್ಕಾ ಎಂಟರ್ಟೈನ್ಮೆಂಟು, ಮಾಸ್ ಎಲಿಮೆಂಟ್ ಇದೆ, ಹಾಗೆ ಕಾಮಿಡಿನೂ ಸಹ ಇದೆ. ಪಿ ಡಿ ಸತೀಶ್ ಚಂದ್ರ ಅವರು ಅದೊಂದು ನಿಭಾಯಿಸಿದ್ದಾರೆ.
ಹಾಗೆ ಒಂದು ಪ್ರೀತಿ ಅಂತಂದಾಗ ಕಾಳಿ ಶ್ರೀದೇವಿ ಒಂದು ಅಣ್ಣ ತಂಗಿಯ ಒಂದು ಬಾಂಧವ್ಯನೂ ಇದೆ, ಮತ್ತೆ ಆ ಒಂದು ತಂದೆ ಮಗಳ ಒಂದು ಒಂದು ಸಂಬಂಧ ಕೂಡ ಇದರಲ್ಲಿ ಇದೆ ಅಂತ ಹೇಳ್ತೀನಿ. ಟ್ರೈಲರ್ ನೋಡಿದ್ದೀರಾ, ಹಾಗೆ ಮಾಧ್ಯಮ ಮಿತ್ರರು ಇದೇ ಮೇ ಮೂವತ್ತನೇ ತಾರೀಕು ಚಿತ್ರ ಬಿಡುಗಡೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ. ಇತ್ತೀಚೆಗೆ ಒಂದು ಇದಿದೆ, ಅಂದರೆ ಸಿನಿಮಾ ಜನ ಬರ್ತಾ ಇಲ್ಲ ಜನ ಬರ್ತಾ ಇಲ್ಲ ಅಂತ. ಮಂದಿರಕ್ಕಂತೂ ಯಾವಾಗಲೂ ಹೋಗೇ ಹೋಗ್ತೀರಾ, ವಾರಕ್ಕೊಂದ್ಸಲಿ ಚಿತ್ರಮಂದಿರಕ್ಕೆ ಬನ್ನಿ ಅಂತ ಒಂದು ನನ್ನ ಕಡೆಯಿಂದ ಮನವಿ ಅಷ್ಟೇ. ಹಾಂ
ಮಂದಿರಕ್ಕೂ ಹೋಗ್ಬೇಕು, ಮಂದಿರಕ್ಕೆ ಹೋಗೋದ್ರಿಂದ ಭಗವಂತ ಆಶೀರ್ವಾದ ಕೊಡ್ತಾನೆ, ಚಿತ್ರಮಂದಿರಕ್ಕೆ ಬಂದ್ರೆ ನಿಮ್ಮ ಆಶೀರ್ವಾದ ನಮಗ್ ಸಿಗತ್ತೆ.
ಖಂಡಿತ.
ಸೋ ಸ್ವೀಟ್. ಶುಭವಾಗ್ಲಿ ನಿಮ್ಗೆ, ಭಗವಂತನ ಪ್ರೇಕ್ಷಕನ ಆಶೀರ್ವಾದ ಎರಡೂ ಸಿಗ್ಲಿ ಅಂತ ಹಾರೈಸ್ತಾ, ಆ, ಇನ್ನು ಮಾನಸ ಹೊಳ್ಳ ಅವರಿದ್ದಾರೆ, ಸಂಗೀತ ನಿರ್ದೇಶಕಿ, ಏನ್ ಹೇಳ್ತಾರೆ ಕೇಳೋಣ.
Thank you.
ಲೇಖಾ ಆಡಿಯೋ ಠಾಣೆ ಸಿನಿಮಾ ಮುಖೇನ ರೀಲಾಂಚ್ ಮಾಡಿದ್ರು ಅವರು. ಪುನೀತ್ ರಾಜ್ಕುಮಾರ್ ಅವರು ಅದನ್ನ ಲಾಂಚ್ ಮಾಡಿದ್ರು, ಮತ್ತೆ ರೀಲಾಂಚ್ ಮಾಡ್ಲಾಯ್ತು ಹೊಸ ಹುರುಪಿನಿಂದ. ಎಲ್ಲ ಹಾಡುಗಳು ಸೂಪರ್ ಆಗಿ ಬಂದಿದೆ. ಮಾನಸ, ಏನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ಆ, ಹಾಡುಗಳು ಈಗಾಗಲೇ ಬಿಡುಗಡೆ ಆಗಿದೆ. ಆಡಿಯೋ ಲಾಂಚಲ್ಲಿ ಒಂದಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದೀನಿ. ಆ, ಮೊದಲನೇದಾಗಿ ಭಗತ್ ಸರ್ಗೆ ಆ, ಧನ್ಯವಾದಗಳನ್ನ ತಿಳಿಸ್ತೀನಿ. ಆ, ಯಾಕಂದರೆ ಇಂಥ ಒಂದು ಮಾಸ್ ಎಲಿಮೆಂಟ್ ಇರೋವಂಥ ಆ, ಚಲನಚಿತ್ರವನ್ನು ನನ್ನ ಸ- ಒಂದು ಸಂಗೀತ ನಿರ್ದೇಶನಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. Because ಯಾಕಂದರೆ ಫೀಮೇಲ್ ಮ್ಯೂಸಿಕ್ ಡೈರೆಕ್ಟರ್ ಅಂದ ತಕ್ಷಣ ನಾನು ಸುಮಾರು ಜನ ಬರ್ತಿರ್ತಾರೆ, ಲೈಕ್ ಅಂದರೆ ಎನ್ಕ್ವೈರಿಗೆ, ಲೈಕ್ ಒಂದು ಕೆಲವರು ಕಾನ್ಫಿಡೆನ್ಸ್ ಅಲ್ಲಿ ಬರ್ತಾರೆ, ಲೈಕ್ ಈ ಹುಡುಗಿ ಮಾಡ್ತಾಳೆ ಅಂತ. ಕೆಲವರು ಎಲ್ಲೋ ಒಂದ್ ಕಡೆ ಒಂದು ಅಳುಕು ಇಟ್ಕೊಂಡು ಬರ್ತಾರೆ. ಅವಾಗ ನಮ್ಗೆ ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಬಟ್ ಭಗತ್ ಸರ್ ಬಂದಾಗ ಅವರು ತುಂಬಾ ಒಂದು ಕಾನ್ಫಿಡೆಂಟ್ ಅಲ್ಲಿ ಇದ್ರು, I mean ನೀವು ಮಾಡ್ತೀರಾ ಅಂತ. ಸೊ ಅದೇ ಒಂದು ಭರವಸೆ ಮೇಲೆ ನಾನು ಕೆಲಸ ಮಾಡ್ತಾ ಹೋದೆ. ಆ, ಮತ್ತೆ ಆ, ಎರಡು ಹಾಡುಗಳಿದೆ ಇದರಲ್ಲಿ. ಒಂದು ಥೀಮ್ ಸಾಂಗ್ ಇದೆ. ಎರಡು ಹಾಡುಗಳು ಆಲ್ರೆಡಿ ನಮ್ಮ ಲೇಖ ಆಡಿಯೋ ಕಂಪ್ನಿಯಲ್ಲಿ ರಿಲೀಸ್ ಮಾಡಿದ್ದೀವಿ. ಮೊದಲನೇ ಹಾಡು ಮೋಟಿವೇಶನಲ್ ಸಾಂಗು, ಮಕ್ಕಳು ಹಾಡಿರುವಂಥದ್ದು, ಆ, ರೆಮೋ ಸಾಹಿತ್ಯ. ಆ, ಮತ್ತೆ ಎರಡನೇ ಹಾಡು ಆ, ರಾಜೇಶ್ ಕೃಷ್ಣನ್ ಅವರು ಹಾಡಿರುವಂಥದ್ದು, ಲಕ್ಷ್ಮೀ ರಮೇಶ್ ಅವರ ಸಾಹಿತ್ಯ. ಈ ಸಾಂಗು ನಾನು ಕಂಪೋಸ್ ಮಾಡಬೇಕಾದ್ರೆ ಈ ಮುಂಚೆ ಮಾಡಿದಂಥ ಚಲನಚಿತ್ರಗಳಿಗಿನ್ನ ಇದು ಬೇರೆ ರೀತಿ ಇರಬೇಕು ಅನ್ನೋದು ಒಂದು ನನ್ನ ಥಾಟ್ ಆಗಿತ್ತು. Because ಈ ಹಿಂದೆ ನಾನು ಆ, ಒಂದಷ್ಟು ಆ, ಕನಸು ಮಾರಾಟಕ್ಕಿದೆ, ಮಲೆನಾಡು ಸೊಗಡು ಇರುವಂಥದ್ದು, then ಬಯಲು ಸೀಮೆ ಕಂಪ್ಲೀಟ್ ಉತ್ತರ ಕರ್ನಾಟಕ ಬೇಸ್ಡ್ ಇರುವಂಥ ಮೂವಿ ಮನಸ್ಸಾಗಿದೆ. Then ಈ ಮೂವಿ ಬಂದಾಗ ಕೆಲವರು ನನ್ಗೇನ್ ರಿವ್ಯೂ ಹೇಳಿದ್ರು ಅಂತಂದ್ರೆ, ನೀನ್ ತುಂಬಾ ಮ್ಯೂಸಿಕಲ್ ಆಗಿ ಮಾಡ್ತೀಯ, ಸ್ವಲ್ಪ ಮಾಸ್ ಆಡಿಯನ್ಸ್ಗೂ ರೀಚ್ ಆಗೋ ಥರ ಒಂದು ಸಿಂಪಲ್ ಟ್ಯೂನ್ ಇಟ್ಕೊಂಡು, ಅಂದ್ರೆ ಪ್ರತಿಯೊಬ್ರು ಗುನುಗೋ ಥರ ಇರಬೇಕು ಆ ಹಾಡನ್ನ ಅನ್ನೋದೊಂದು ಕೆಲವರು ನನಗೆ ಅಭಿಪ್ರಾಯ ತಿಳಿಸಿದ್ರು. ಆ ಸಾ ಅದೊಂದು ನನ್ನ ಮೈಂಡಲ್ಲಿ ಅದನ್ನ ಇಟ್ಕೊಂಡು ಈ ಸ್ಮೈಲು ಕೊಟ್ಲು ಸೂಜಿ ಮಲ್ಲಿ ಅನ್ನೋದು ಹಾಡನ್ನ ನಾವು ಮಾಡಿದ್ದು. ಸೊ ಆ ಒಂದು ಸಿಂಪಲ್ ಕಂಪೋಸಿಷನ್ಗೆ ಸಿಂಪಲ್ ಸಿಂಗರ್ ಆಗಲ್ಲ, ಸೊ ಲೆಜೆಂಡ್ ಸಿಂಗರ್ ಬೇಕು ಅಂತ ರಾಜೇಶ್ ಕೃಷ್ಣನ್ ಅವರು ಹಾಡಿದ್ರು. ಆ್ಯಂಡ್ ಅವ್ರು ಹಾಡಬೇಕಾದ್ರೆ ಲೈಕ್ ಪ್ರವೀಣ್ ಅವರ ಕ್ಯಾರೆಕ್ಟರ್ಗೆ ಸೂಟ್ ಆಗುವಂತ ಒಂದು ಆಟಿಟ್ಯೂಡ್ ಜೊತೆಗೆ ಒಂದು ಕ್ಯೂಟ್ನೆಸ್ ಎಲ್ಲವೂ ಅಳವಡಿಸ್ಕೊಂಡು ಅಷ್ಟು ಚೆನ್ನಾಗಿ, ಆ್ಯಂಡ್ ಅವ್ರ ವಾಯ್ಸ್ನಲ್ಲಿ ಪ್ರತಿಯೊಂದು ಅಕ್ಷರ ಒಂದು ಮುತ್ತು ಪೋಣಿಸ್ದಂಗೆ ಕೇಳುತ್ತೆ. ಆ್ಯಂಡ್ ನಾನು ಅನ್ಕೊಂಡಂಗೆನೆ ಅದು ಜನಕ್ಕೆ ಚೆನ್ನಾಗಿ ಇವಾಗ ರೀಚ್ ಆಗ್ತದೆ ಕೂಡ. ಯೂಶಲಿ ನಾನು ಏನೇ ಕಂಪೋಸ್ ಮಾಡಿದ್ರು, ಸಾಂಗ್ ಮಾಡಿದ್ರು, ನನ್ನ ಮಗಳು ಫಸ್ಟ್ ಜಡ್ಜ್ಮೆಂಟ್ ಅವಳು. ಸೊ ಈ ಸಾಂಗ್ ಹಾಡಿದಾಗ ಅವಳು ತುಂಬಾನೇ ಇಷ್ಟಪಟ್ಲು ಮತ್ತೆ ಆ್ಯಂಡ್ ಗುನ್ಗಕ್ ಶುರು ಮಾಡಿದ್ಲು. ಎಲ್ಲೋ ಒಂದ್ ಕಡೆ ಓ ಇಲ್ಲ ಇದು ರೀಚ್ ಆಗುತ್ತೆ ಅನ್ನೋದು ಒಂದು ಭರವಸೆ ಬಂತು. ನೋಡ್ಬೇಕು ಈ ಸಾಂಗ್ ಯಾವ ಮಟ್ಟಿಗೆ ರೀಚ್ ಆಗುತ್ತೆ ಅನ್ನೋದು. ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಬಂದಾಗ ನಿಜವಾಗ್ಲೂ ಚಾಲೆಂಜಿಂಗ್ ಆಗಿತ್ತು. ಮಾಸ್ ಜೊತೆಗೆ ಫ್ಯಾಮಿಲಿ, ಲವ್ ಎಲ್ಲವನ್ನೂ ಒಳಗೊಂಡಂಥ ಚಿತ್ರ ನನಗೆ ಒಂದು ವಿಭಿನ್ನ ವಾಗಿತ್ತು ಒಂದು ನನ್ನ ಎಕ್ಸ್ಪೀರಿಯನ್ಸು. ಸೊ ಇಡೀ ಚಿತ್ರತಂಡಕ್ಕೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ನೀವೆಲ್ಲರೂ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. Thank you.
That's so sweet. ಒಳ್ಳೇದಾಗ್ಲಿ. ಅವರ ಬ್ಯಾನರಿಂದ ಕೂಡ ಸಿನಿಮಾಗಳನ್ನ ತಂದಿರುವಂಥದ್ದು ಶಂಕನಾದ ಅರವಿಂದ್ ಅವರು. ಸೊ ಗೊತ್ತು ಅವ್ರಿಗೆ ಹೊಸಬ್ರ ಕಷ್ಟ ಏನು ಅಂತ.
ಆ್ಯಂಡ್ ಮತ್ ಇವತ್ತು ಇನ್ನೊಂದು ಖುಷಿ ಅಂದ್ರೆ ಮೇಡಮ್ ಬಂದಿರೋದು, because ಇವರು ನಮ್ಮ ತಂದೆ ಜೊತೆ ಶಂಕನಾಥ್ ಅರವಿಂದ್ ಅವ್ರ ಜೊತೆ, I mean ಅಪ್ಪ ಇವರೆಲ್ಲ ಒಟ್ಟಿಗೆ ನಾಟಕಗಳನ್ನ ಮಾಡಿದಂಥವ್ರು. ಸೊ ಇವ್ರ ಒಡನಾಟ ತುಂಬಾನೇ ಇತ್ತು. ಇವತ್ತು ನಾವು ಅಪ್ಪ ಅಮ್ಮ ಇಲ್ಲ ಅಂದ್ರೂ ಇವರಿದ್ದಾರೆ. Thank you.
That's really lovely. All the best Manasa. ಹಾಗೆ ದಯಮಾಡಿ ವೇದಿಕೆಗೆ ಬರಬೇಕು ನಮ್ಮ ಡಿಸ್ಟ್ರಿಬ್ಯೂಟರ್ ವಿಜಯ್ ಸರ್ ಅವರು. ವಿಜಯ್ ಸರ್ ನಮ್ಮ ಸಿನಿಮಾದ ಡಿಸ್ಟ್ರಿಬ್ಯೂಷನ್ ಹೊಣೆ ಹೊತ್ತಿದ್ದಾರೆ. ವಿಜಯ್ ಅವರೇ, ಸಿನಿಮಾಗೆ ವಿಜಯವಾಗಬೇಕು, ಆ ರೀತಿ ಜೊತೆ ನಿಲ್ಲಿ ಅಂತ ಹಾರೈಸ್ತಾ.
ವಿಜಯ್ ಅವರು ಮತ್ತೆ ಡಿ ಗೋವಿಂದರಾವ್ ಅವರು, ಅವರು ಹುಬ್ಳಿ ಕಡೆಯವರು, ಅವರು ಇಬ್ರು ಸೇರ್ ಮಾಡ್ತಾರೆ.
ಅಚ್ಚಾ ಅಚ್ಚಾ,
ವಿಜಯ್ ಅವರೇ ಮೇನ್ ಲೀಡ್.
ಸೊ ನೈಸ್. ಸೊ ಡಿಸ್ಟ್ರಿಬ್ಯೂಟರ್ಗೆ ಕೊಟ್ಬಿಡೋಣ ಹಾಗಿದ್ರೆ ಮೈಕು. ಎಸ್ ಸರ್, ಮೂವತ್ತನೇ ತಾರೀಕು ರಿಲೀಸ್ ಆಗ್ತದೆ. ಸೊ ನಿಮ್ಮ ಕಡೆಯಿಂದ ಏನು ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ಠಾಣೆ ಸಿನಿಮಾ ಮೇ ಮೂವತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಟು ಫಿಫ್ಟಿ ಥಿಯೇಟರ್ಸಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಇದೆ. ನಿಮ್ಮೆಲ್ಲರೂ ಸಹಕಾರ, ಪ್ರೋತ್ಸಾಹ ಈ ಸಿನಿಮಾಗೆ ಇರಲಿ ಅಂತ ಕೇಳ್ಕೊತೀನಿ. Thank you.
Thank you sir. ಇನ್ನು ರೋಹಿತ್ ನಾಗೇಶ್ ಅವರು ಕೂಡ ಬಹಳ ಪವರ್ಫುಲ್ ಆದಂತ ಒಂದು ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ನೋಡಿದ್ವಿ ಟ್ರೈಲರ್ನಲ್ಲಿ ಕೂಡ ಪಾತ್ರ ಪರಿಚಯ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಹಿರಿಯರ ಪಾದಾರವಿಂದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸ್ತಾ, ಹಾಗೆ ಮುಂದ್ಗಡೆ ಇರೋ ಎಲ್ಲ ಪತ್ರಕರ್ತ ಮಿತ್ರರಿಗೆ ಒಂದು ಸ್ಪೆಷಲ್ ಆದ ನಮಸ್ಕಾರಗಳನ್ನು ತಿಳಿಸ್ತಾ, ಠಾಣೆಯಲ್ಲಿ ನನ್ನ ಪಾತ್ರ ಒಂದು ಫುಲ್ ಫ್ಲೆಡ್ಜ್ಡ್ ರಾಜಕಾರಣಿ. ರಾಜಕಾರಣಿ ಅಂದರೆ ಸಮಾಜವನ್ನು ಉದ್ಧಾರ ಮಾಡೋ ಸಮಾಜ ಸೇವಕ ಅಂತ ಹೊರಗಡೆ ತೋರಿಸ್ಕೊತಾ ಒಳಗಡೆ ತನ್ನ ಬೇಳೆಗಳನ್ನು ಬೇಯಿಸ್ಕೊಳ್ಳುವಂತಹ ಒಬ್ಬ ಖಳನಟ. ಆ್ಯಕ್ಚುಲಾಗಿ ಸಂಪೂರ್ಣ ಫುಲ್ ಫ್ಲೆಡ್ಜ್ಡ್ ವಿಲನ್ ಕ್ಯಾರೆಕ್ಟರ್ ಇದು. ಹಾಗಂತ ಮರ್ಡರ್ಗಳು ಮಾಡೋದು, ಮರ್ಡರ್ಗಳು ಮಾಡಿಸೋದು ಅದೆಲ್ಲ ಏನೂ ಇಲ್ಲ. ಏಕೆಂದರೆ ನಮ್ಮ ಸಿನಿಮಾದಲ್ಲಿ ರಕ್ತ ಚೆಲ್ಲಿರೋದು ಕಾಣಲ್ಲ, ಎಲಿಮೆಂಟ್ಸ್ ಇದೆ. ಹಾಗಂತ ಸಿನಿಮಾ ಸ್ಕ್ರೀನ್ ಪೂರ್ತಿ ಕೆಂಪಾಗುವಂಥ ಎಲಿಮೆಂಟ್ಸ್ ಏನೂ ಇಲ್ಲ. ಅದಕ್ಕೆ ಯು ಎ ಕೂಡ ಸಿಕ್ಕಿದೆ ಸರ್ಟಿಫಿಕೇಟು. ನನ್ನ ಪಾತ್ರ ತುಂಬ ಚೆನ್ನಾಗಿ ಭಗತ್ ರಾಜ್ ಅವರು, ನನ್ನ ಪಾತ್ರ ಅಂತಲ್ಲ, ಈ ಸಿನಿಮಾ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಎಲ್ಲ ಪಾತ್ರಕ್ಕೂ ಸರಿಯಾದ ಸ್ಪೇಸ್ ಇದೆ, ಎಲ್ಲ ಪಾತ್ರಕ್ಕೂ ಪ್ರಾಪರ್ ಒಂದು ಚೌಕಟ್ಟನ್ನು ಕೊಟ್ಟು ಪಿಕ್ಚರೈಸ್ ಮಾಡಿದ್ದಾರೆ. ನಿಜವಾಗ್ಲೂ ಸಿನಿಮಾ ಚೆನ್ನಾಗಿ ಮೂಡ್ ಬಂದಿದೆ ಅಂತ ನಮಗೆ ಡಬ್ಬಿಂಗಲ್ಲೇ ಅರ್ಥ ಆಯಿತು. ಬಟ್ ಸಿನಿಮಾ ತೋರಿಸಿದ್ರೆ ಇಲ್ಲ ಸರ್, ಸಿನಿಮಾ ಎಲ್ಲ ಒಟ್ಟಿಗೆ ನೋಡೋಣ ಅಂದಿದ್ದಾರೆ. ಹಾಗಾಗಿ ಸಿನಿಮಾ ಬಗ್ಗೆ ಹೆಚ್ಚಿಗೆ ಮಾತಾಡೋವಂಥದ್ದು ಏನಿಲ್ಲ. ಬಟ್ ಈ ಸಿನಿಮಾ ಪ್ರೆಸ್ ಮೀಟ್ಗಳಲ್ಲಿ ಒಂದು ವಿಷಯ ಹೇಳೋದಕ್ಕೆ ಬೇಜಾರಾಗುತ್ತೆ, ಯಾಕಂದರೆ ಕೇಳೋರು ಅದೇ ಕೇಳ್ತಾರೆ, ಇತ್ತೀಚೆಗೆ ಯಾಕೆ ಸಿನಿಮಾಗೆ ಜನ ಬರ್ತಿಲ್ಲ ಅಂತ. ಸಿನಿಮಾಗೆ ಜನ ಬರಬೇಕು, ಬರ್ತಾರೆ. ಆ ನಂಬಿಕೆಯಿಂದ ಈ ಸಿನಿಮಾಗೆ ಬನ್ನಿ ಅಂತ ಕರೆಯೋಣ, ಬರ್ತಾರೆ, ಒಂದಲ್ಲ ಒಂದಿನ ಖಂಡಿತ ಬರ್ತಾರೆ. ಆ ದಿನ ಇದೇ ಆಗಲಿ. ಸೊ ಠಾಣೆ ಮುಖಾಂತರನೇ ಜನ ಎಲ್ಲ ಥಿಯೇಟರ್ಗಳಿಗೆ ಲಗ್ಗೆ ಹಾಕಲಿ ಅನ್ನೋ ಒಂದು ಆಸೆ ನನಗೂ ಇದೆ. ಆ ಆಸೆನ ನಮ್ಮೆಲ್ಲ ಪತ್ರಕರ್ತ ಮಿತ್ರರ ಮುಖಾಂತರ ಕರ್ನಾಟಕದ ಎಲ್ಲ ಜನತೆಗೆ ತಲುಪಿಸುವಂಥ ಒಂದು ಸಣ್ಣ ಪ್ರಯತ್ನ ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಸಿನಿಮಾಗೆ ಜನ ಬರಬೇಕು. ಸಿನಿಮಾ ಸಿನಿಮಾ ಆಗಿದ್ದಿದ್ರೆ ಜನ ಖಂಡಿತವಾಗ್ಲೂ ಬರ್ತಿದ್ರು. ಅಂದರೆ ಸಿನಿಮಾದಲ್ಲಿ ಕ್ವಾಂಟಿಟಿ ಜಾಸ್ತಿ ಆಗಿದೆ, ಎಲ್ಲೋ ಒಂದು ಕಡೆ ಕ್ವಾಲಿಟಿ ಕಡಿಮೆ ಆಗಿದೆ ಒಂದು ಅನ್ನೋ ಒಂದು ಅಪವಾದ ಇದೆ. ಇನ್ನೊಂದು, ಸಿನಿಮಾ ಥಿಯೇಟ್ರಲ್ಲಿ ಮಾತ್ರ ಇದ್ದಿದ್ರೆ ಜನ ಥಿಯೇಟ್ರಿಗೆ ಹೋಗ್ತಿದ್ರು, ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಿದ್ರು, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತಿದ್ರು. ಈಗ ಏನಾಗ್ಬಿಟ್ಟಿದೆ, ಸಿನಿಮಾ ಟಿವಿಗೆ ಬಂತು, ಸಿನಿಮಾ ಫೋನಿಗೆ ಬಂತು, ಇನ್ನೆಲ್ಲೆಲ್ಲಿಗೆ ಬರುತ್ತೋ ಗೊತ್ತಿಲ್ಲ. ಸೊ ಥಿಯೇಟ್ರಲ್ಲಿ ಇದ್ದರೆ ಜನ ಜಾಸ್ತಿ ನೋಡ್ತಾರೆ. ಅದಕ್ಕೆ ಯಾರ್ಯಾರು ಏನೇನು ಸ್ಪೆಷಲ್ ಎಫರ್ಟ್ಸ್ ಹಾಕಿ ಸಿನಿಮಾಗಳು ಜಾಸ್ತಿ ದಿವಸ ಥಿಯೇಟ್ರಲ್ಲಿ ಇರೋ ಥರ, ಬೇರೆ ಮಾಧ್ಯಮಗಳಿಗೆ ಬರೋದಕ್ಕೆ ಸ್ವಲ್ಪ ಟೈಮ್ ಆಗೋ ಥರ ಮಾಡಿದರೆ ಖಂಡಿತವಾಗ್ಲೂ ಜನ ಥಿಯೇಟ್ರಿಗೆ ಬರ್ತಾರೆ. ಆ ಕಾಲ ದೂರ ಇಲ್ಲ, ಸ್ವಲ್ಪ ಸರಿ ಹೋಗುತ್ತೆ. ಕಾಲಚಕ್ರ ಉಳುತ್ತಾ ಉಳುತ್ತಾ ಎಲ್ಲ ವಿಷಯಗಳು ಸರಿ ಹೋಗ್ತವೆ. ಸೊ ನಮ್ಮ ಸಿನಿಮಾ ಬಗ್ಗೆ ಹೆಚ್ಚಿಗೆ ಹೇಳುವಂಥದ್ದು ಏನೂ ಇಲ್ಲ. ಟ್ರೈಲರ್ ನೋಡಿದಿರ, ಸಿನಿಮಾ ಎಲ್ಲ ವರ್ಗಕ್ಕೂ ಸಲ್ಲುವ ಸಿನಿಮಾ ಮೊದಲನೇದಾಗಿ. ಎರಡನೇದಾಗಿ, ಇದು ಹಿಂದೆ ನಡೆದಿರ್ಬೋದಾದ, ಈಗ ನಡೀತಾ ಇರಬಹುದಾದ, ಮುಂದೆನೂ ನಡೀಬಹುದಾದ ಕತೆ. ಅಂದ್ರೆ ಸಮಾಜದೊಳಗಡೆ ಹಾಸು ಹೊಕ್ಕಾಗಿರುವಂತಹ ಕತೆ ಆಗಿದ್ರಿಂದ ಎಲ್ರಿಗೂ ಇಷ್ಟ ಆಗುತ್ತೆ. ಯಾಕೆಂದ್ರೆ ಎಲ್ಲರೂ ಪಾರ್ಟ್ ಆಫ್ the society ಆಗಿರೋದ್ರಿಂದ, ಈ ಸೊಸೈಟಿ ಎಲಿಮೆಂಟ್ಸ್ ಇಲ್ಲಿ ಮೇನ್ ಇರೋದ್ರಿಂದ ಸೊ ಎಲ್ರಿಗೂ ಸಿನಿಮಾ ಇಷ್ಟ ಆಗುತ್ತೆ ಅಂತ ನನ್ನ ಭಾವನೆ. ಸೊ ಮತ್ತೊಮ್ಮೆ ಪತ್ರಕರ್ತ ಮಿತ್ರರಲ್ಲಿ ಅತ್ಯಂತ ಪ್ರೀತಿಯಿಂದ ವಿನಮ್ರವಾಗಿ ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ದಯವಿಟ್ಟು ಈ ಸಿನಿಮಾಗೆ ಸ್ವಲ್ಪ ಸ್ಪೆಷಲ್ ಸಪೋರ್ಟ್ನ ಕೊಟ್ಟು ಜಾಸ್ತಿ ಜನಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಿದೆ ಅನ್ನೋ ವಿಷಯವನ್ನ ತಲುಪಿಸಿದ್ರೆ ಖಂಡಿತವಾಗ್ಲೂ ಜನ ಥಿಯೇಟರ್ಗೆ ಬರ್ತಾರೆ. ಬಂದವರು ಸಿನಿಮಾ ಚೆನ್ನಾಗಿದೆ ಇನ್ನೂ ನಾಲ್ಕು ಜನ ಕೇಳ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ನಮಗೆ ಬೈದು ಹೋಗ್ತಾರೆ. ನಾವೆರಡಕ್ಕೂ ರೆಡಿ ಇದೀವಿ. Thank you, ನಮಸ್ತೆ.
ಜನರನ್ನ ಖಂಡಿತ ಸೆಳೆಯುವಂತ ಸಿನಿಮಾ ನಮ್ಮದು ಅನ್ನೋ ಒಂದು ಹೆಮ್ಮೆ ಕೂಡ ಭಾವವನ್ನ ವ್ಯಕ್ತಪಡಿಸಿದ್ದೀರಾ ಈಗಾಗಲೇ ಬಹಳಷ್ಟು ಜನರಿಗೆ ನೀವು ಇಂಟರ್ವ್ಯೂ ಕೊಟ್ಟಿರುವಾಗ. ಬರ್ಲಿ ಸಿನಿಮಾ ನೋಡ್ಲಿ ಜನ, ಹಾರೈಸ್ಲಿ ಅಂತ ಹಾರೈಸ್ತಾ ನಮ್ಮ ಡಿ ಒ ಪಿ ಪ್ರಶಾಂತ್ ಸಾಗರ್ ಅವರು.
ಎಲ್ರಿಗೂ ನಮಸ್ತೆ. ನಾನು ಸಿನಿಮಾಗೆ ಸೇರ್ಕೋಬೇಕು ಅಂತಿದ್ದಾಗ, ಯಾವ ದಾರಿ ಮೂಲಕ ಹೋಗಬೇಕು ಅಂತಿದ್ದಾಗ ನನಗೊಂದು ಹೆದ್ದಾರಿ ಕಲ್ಪಿಸ್ಕೊಟ್ಟವರು ಡೈರೆಕ್ಟರ್ ನಂದಕಿಶೋರ್ ಸರ್. ಅವ್ರ ಡ್ರಾಮಾ ಕಂಪ್ನಿಲಿ ನಾನು ಬೆಳೆದಿದ್ದು. ಸೊ ಮಾಲತಿ ಆಂಟಿನೇ ನಮ್ಮನ್ನು ಮನೆ ಮಕ್ಕಳ ಥರ ಬೆಳೆಸಿದ್ದು. ಸೊ ಇವತ್ತು ಅವ್ರ ಪಕ್ಕ ಕುತ್ಕೊಂಡಿರೋದು ನನಗೆ ತುಂಬ ಹೆಮ್ಮೆ. So thank you very much ಅಮ್ಮ. ಸೊ ಈ ಟೀಮ್ ಈ ಟೀಮಲ್ಲಿ ಕೆಲಸ ಮಾಡಿದ್ದು ತುಂಬ ಖುಷಿ ಇದೆ. ಆ, ಈ ಸಿನಿಮಾದಿಂದ ನನಗೆ ಮತ್ತೆ ಇನ್ನೂ ಸಾಕಷ್ಟು ಅವಕಾಶಗಳು ಸಿಕ್ಕು. ಸಿನಿಮಾದ ಬಗ್ಗೆ ಆಲ್ರೆಡಿ ಎಲ್ಲ ಆ, ಮಾತಾಡಿದ್ದೀವಿ. ಸೊ ಸಿನಿಮಾ ನೋಡಿದವ್ರು ಮಾತಾಡಬೇಕು. ಎಲ್ಲರೂ ದಯವಿಟ್ಟು ಸಿನಿಮಾ ನೋಡಿ ಪ್ರೋತ್ಸಾಹ ಮಾಡಿ. Thank you very much.
ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚು ಅವಕಾಶ ಸಿಗ್ಲಿ.
ಮರೆತು ಬಿಟ್ಟಿದ್ದೆ, ಈ ಸಿನಿಮಾದಲ್ಲಿ ಒಂದು ಪಾತ್ರ ಆಗೋದಕ್ಕೆ ಅವಕಾಶ ಕೊಟ್ಟಂತಹ ಪ್ರೊಡ್ಯೂಸರು, ಡೈರೆಕ್ಟ್ರು, ಎಲ್ಲ ಸಿನಿಮಾ ತಂಡಕ್ಕೆ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ಎಲ್ರಿಗೂ ನಾನು ಚಿರಋಣಿಯಾಗಿರ್ತೀನಿ. Thank you, ನಮಸ್ತೆ.
Thank you sir. ಇನ್ನು ಗೂಗಲ್ ಪಾತ್ರ ನಿಭಾಯಿಸ್ತಿದ್ದಾರೆ, ಆದ್ರೆ ಹೇಗೆ ಅಂತ ಗೊತ್ತಿಲ್ಲ. ನಮ್ಮ ಸತೀಶ್ ಚಂದ್ರ ಅವರು ಏನೇ ಪಾತ್ರ ನಿಭಾಯಿಸಿದ್ರು ಬಹಳ ವಿಭಿನ್ನತೆ ಇರುತ್ತೆ.
ನಿಮ್ಮ ಹೋಸ್ಟಿಂಗ್ ಅಷ್ಟು ಚೆನ್ನಾಗಿ ಮಾಡಿಲ್ಲ ನಾನು.
That's so sweet, thank you. Over to you.
Okay, ನನ್ನ ಈ ಫಿಲಮ್ನಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಎಸ್ ನಾಗೇಶ್ ಅವರು, ಬಾಲ ರಜವಾಡಿ ಅವ್ರು ಬಿಟ್ಟರೆ ಇನ್ನೆಲ್ಲ ನಮ್ಮ ಥಿಯೇಟರ್ ಗ್ರೂಪ್ ಅವರೇ. ಇಡೀ ಟೀಮ್ ಸ್ಕ್ರೀನಲ್ಲಿ ಕಾಣಿಸೋರೆಲ್ಲ ಪ್ಲಸ್ ರವಿ ಎಲ್ಲರೂ ನಮ್ಮ ಥಿಯೇಟರ್ ಗ್ರೂಪ್ ಅವರು. ಅದೊಂದು ಸ್ಪೆಷಾಲಿಟಿ ನಮಗೆ ಭಾಳ ಹೆಮ್ಮೆ ಕೊಡುವಂಥ ವಿಷಯ, ಎಲ್ಲ ನಮ್ಮ ಬಾಯ್ಸ್ ಅಂತ ನೋಡ್ಬೋದು. ಆಮೇಲೆ ಎರಡನೇದು, ಎಲ್ಲ ಫಿಲಮ್ ಅವರು ಅದೇ ಹೇಳ್ತಾರೆ, ತುಂಬ ಕಷ್ಟಪಟ್ಟು ಮಾಡಿದ್ದೀವಿ, ತುಂಬ ಯುನೀಕ್ ಆಗಿದೆ, ಹೊಸ ಹೊಸದಾಗಿದೆ, ಎಲ್ಲೂ ನೋಡಿರಲ್ಲ. ಬಟ್ ಅದೆಲ್ಲ ಹೇಳಕ್ ನಂಗೆ ಬರಲ್ಲ. ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ಗೌರಿಪಾಳ್ಯದ ಗಲ್ಲಿ ಒಳಗೆ ಕರ್ಕೊಂಡೋದ್ರು ಡೈರೆಕ್ಟ್ರು. ನಾನು ಹಡು ಸೋಂಬೇರಿ, ನನಗೆ ಚೆನ್ನಾಗಿ ಗೊತ್ತಿರೋ ಗೊತ್ತು, ನಾನು ನಡೆಯಲ್ಲ, ಓಡಾಡಲ್ಲ, ಒಂದು ಹೆಜ್ಜೆ ಎಕ್ಸ್ಟ್ರಾ ಜಾಸ್ತಿ ನಡೆಯಲ್ಲ. ಬನ್ನಿ ಸರ್ ಅಂದರು. ಸ್ವಲ್ಪ ದೂರ ಬೈಕಲ್ಲಿ ಕರ್ಕೊಂಡೋಗಿ ಇಳಿಸ್ಬಿಟ್ಟು ನಡೀರಿ ಅಂದರು. ನಡೆದ್ವಿ, ಹೋದ್ವಿ. ಅದೆಲ್ಲೋ ಗಲ್ಲಿ, ಒಂದು ಸಡನ್ನಾಗಿ ಒಂದು ಕತ್ಲೆ ಆಗೋಯ್ತು. ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಬಿಸಿಲಲ್ಲಿ ಸಡನ್ನಾಗಿ ಕತ್ಲೆ ಗಲ್ಲಿ. ಹಂಗೆ ಹೋದ್ವಿ. ಅಲ್ಲಿ ಯಾವುದೋ ಒಂದು ಬಾಗಿಲು ಬಲಗಡೆ ತೆಗೆದ್ರು. ಒಳಗಡೆ ನೋಡಿದ್ರೆ ಒಂದು ಇಷ್ಟು ದೊಡ್ಡ ಹಾಲು, ಒಂದು ಎಂಟು ಒಂಬತ್ತು ಕೇರಂ ಟೇಬಲಲ್ಲಿ ಕೇರಂ ಮಾಡ್ತಿದ್ದಾರೆ.
ನಾನು ಒಂದು ಸೆಕೆಂಡ್ ಅನ್ಕೊಂಡೆ ಇವರೇನೋ ಸೆಟ್ ಹಾಕ್ಸಿದಾರ ಅಂತ. ಬಟ್ ಅಲ್ಲಿ ಬೈಕೇ ಬರ್ದಿರೋ ಜಾಗದಲ್ಲಿ ಸೆಟ್ ಹೆಂಗ್ ಆಗ್ತಾನೆ? ಆಮೇಲೆ ಗೊತ್ತಾಯ್ತು ಅದು ಆ್ಯಕ್ಚುಯಲ್ ಅಡ್ಡ, ಸಾಕಷ್ಟು ವ್ಯವಹಾರಗಳು ನಡೆಯೋ ಅಡ್ಡ ಅಂತ ಗೊತ್ತಾಯ್ತು. ಇವರೆಲ್ಲ ಮೂಲೆಯಲ್ಲಿ ಕೂತಿದ್ದಾರೆ, ರೆಡಿ ಅಂತ ಕೇಳಿಸ್ದೆ ಅಷ್ಟೇ, ಎಲ್ಲಿದ್ದಾರೆ ಅಂತಾನೆ ಗೊತ್ತಾಗ್ಲಿಲ್ಲ, ಹಂಗಿತ್ತು ಆ ಜಾಗ ಅಂತ. ಆಮೇಲೆ ಡೈರೆಕ್ಟರ್ ಸರ್ ಹೇಳ್ಕೊಟ್ಟಿದ್ದ ಡೈಲಾಗ್ ಎಲ್ಲ ಹೇಳಿ ಆ ಕಟ್ಟು ಮುಗಿದು ಹೊರಗಡೆ ಬಂದ್ಮೇಲೆ ಒಂಥರ ಆ, ಅಷ್ಟು ಆ ಥರ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡಿದ್ರೆ I think ಎರಡು ಸೆಟ್ ಬಿಟ್ರೆ ಇನ್ನಷ್ಟು ಒರಿಜಿನಲ್ ಲೊಕೇಶನ್ಸು. ಸೊ ಅದೊಂದು ಕಾರಣಕ್ಕೆ ನೀವು ನೋಡಬೇಕು. ಎರಡನೇದು ನಮ್ಮ ಇಡೀ ಟೀಮ್ ಪಾರ್ಟಿಸಿಪೇಟ್ ಮಾಡಿದೆ, ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್, ಅದಕ್ಕೂ ನೋಡಬೇಕು. And of course thanks to the team, Praveena ಆ, ನಿರ್ದೇಶಕರಿಗೂ ಹಾಗೂ ಆ, ಮಾನ್ಸ ಹೊಳ್ಳವರ ಮ್ಯೂಸಿಕ್ ಬಗ್ಗೆ ನನಗೆ ಗೊತ್ತಿರಲಿಲ್ಲ ಇಷ್ಟು ಚೆನ್ನಾಗಿ I mean music ಕೊಡ್ತಾರೆ. ರಶಸ್ ಎಲ್ಲ ನೋಡಿದಾಗ ಬ್ರಿಲಿಯಂಟ್ ಆಗಿತ್ತು. ಅಫ್ಕೋರ್ಸ್ ಪ್ರಶಾಂತ್ ಅವ್ರದ್ದು short compositions beautiful. Thank you. I think ಅದೇ ಹೇಳಿದೆ ನಾನು. ಗೂಗಲ್, ನನ್ನ ಹೆಸರು ಗೂಗಲ್ ಸರ್. ಸಿನಿಮಾನಲ್ಲಿ ನನ್ನ ಹೆಸರು ಗೂಗಲ್. ನನ್ನ ಮಚ್ಚ ನಾ ಹೀರೋ ಪ್ರವೀಣ. ಅವನಿಗೆ ನನ್ ನಂದು ಅಭ್ಯಾಸ ಏನಪ್ಪಾ ಅಂದ್ರೆ, ಒಂದು ನನ್ನ ಪ್ರತಿ ಮಾತಲ್ಲೂ ರಾಜ್ಕುಮಾರ್ ಫಿಲಮ್ದು ಒಂದು ಟೈಟ್ಲ್ ಹೇಳ್ತಾ ಇರ್ತೀನಿ. ಆ, ಬಾರಪ್ಪ ಏನೋ ಬಂಗ ಏನೋ ಬಾರಪ್ಪ ಬಂಗಾರದ ಮನುಷ್ಯ, ಇದನ್ನ ತಗೊಂಡು ಹೋಗ್ಬಿಟ್ಟು ಆ ದೇವತಾ ಮನುಷ್ಯನ ಮನೆಗೆ ಕೊಟ್ಟು ಬಾ, ಆ ಥರ ಇಡ್ಲಿ ಕೊಡವ. ಅಂದ್ರೆ ಹೀರೋ ಪೂರ್ವಾಶ್ರಮದಲ್ಲಿ ಒಂದು ಕ್ಯಾರೆಕ್ಟರ್ ಎಸ್ಟಾಬ್ಲಿಷ್ ಮಾಡಬೇಕಾದಾಗ ಬರುವಂತ character.
That's really lovely. ಸಾಮಾನ್ಯ ಮನುಷ್ಯರು ಏನ್ ಹೇಳ್ತಾರೆ ಕೇಳೋಣ. ಪ್ರೊಡ್ಯೂಸರ್.
ಮೊದಲನೇದಾಗಿ ಎಲ್ಲರಿಗೂ ಇಲ್ಲಿ ಬಂದು ನೆರೆದಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಅಂತ ಹೇಳಬೇಕು. ಎಲ್ಲರಿಗೂ, ಮಾಧ್ಯಮ ವರ್ಗದವ್ರಿಗೂ, ಇಲ್ಲಿ ಮೇಲೆ ಕೂತಿ ಕುಳಿತಿರುವಂಥ ಎಲ್ಲ ದೊಡ್ಡ ವ್ಯಕ್ತಿಗಳಿಗೆ ನಾನು ವಂದಿಸುತ್ತಾ ನಮಸ್ ನಮಸ್ಕರಿಸ್ತಾ ಇದ್ದೀನಿ. ಟ್ರೈಲರ್ ನೋಡಿದ ತಕ್ಷಣ ನಂಗೆ ಫಸ್ಟ್ ಭಯನೇ ಆಯಿತು, ಇಷ್ಟೊಂದು ಕಷ್ಟದ್ದು ಫೈಟಿಂಗ್ಗಳು ಮಾಡ್ತಾರ ಇವರು ಅಂತ. ಪಾಪ ಮಕ್ಕಳು ತುಂಬ ಕಷ್ಟಪಡ್ತಾರೆ, ಏನಾಗ ಅದೇನೆ ಭಯ ಆಗೋಯ್ತು ನನಗೆ.
ಹೇಳಿಲ್ಲಮ್ಮ, ಅವನು ಬೇಜಾನ್ ಫೈಟಿಂಗ್ ಮಾಡಿದ್ದಾನೆ.
ಅವನ ಜೊತೆ ಎಲ್ಲರೂ ಮಾಡಿದಾರಲ್ಲ, ತುಂಬಾನೇ ಭಯ ಆಯಿತು. ಎಂತೆಂಥ ಕಂಡೀಷನಲ್ಲಿ ಫೈಟಿಂಗ್ಗಳು ಮಾಡ್ತಾರೆ ಇವರು ಮಕ್ಕಳು. ಅದು ಅವ್ರಿಗೆ ಒಂದು ಖುಷಿ ಮಾಡಿದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಸಹಕಾರ ಕೊಟ್ಟಿದ್ದಾರೆ. ಡೈರೆಕ್ಟರ್ ಭಗತ್ ಸರ್ ಅವರೇ, ನನ್ನ ಮಗನ್ನ ಮತ್ತು ಇಡೀ ತಂಡನ ತುಂಬ ಮೇಲೆತ್ತರಕ್ಕೆ ಕರ್ಕೊಂಡೋಗಿದ್ದೀರಾ, ತುಂಬ ಖುಷಿ ಆಯಿತು ನೋಡಿ. ನಿಮಗೂ ಇದೇ ಥರ ಎಲ್ಲ ಬೇರೆ ಫಿಲಮ್ಗಳಲ್ಲೂ ನಿಮ್ಗೆ ಅವಕಾಶ ಸಿಗಲಿ. ಇಲ್ಲಿ ಈ ರಂಗಭೂಮಿ ಕಲಾವಿದರೆ ತುಂಬ ಇದ್ದಾರೆ. ಇವ್ರನ್ನೆಲ್ಲ ಟಿ ವಿ ಸೀರಿಯಲ್ಗಳಲ್ಲಿ ನೋಡ್ತಾ ಇದ್ವಿ, ಈಗ ನಿಜವಾಗ್ಲೂ ನೋಡ್ತಾ ಇದ್ದೀವಿ, ತುಂಬ ಖುಷಿ ಆಯಿತು. ನಾನೊಬ್ಬ ಸಾಮಾನ್ಯ ಶಿಕ್ಷಕಿ. ಈ ಈ ದಿನ ನನ್ನ ಮಗ ನನ್ನ ತುಂಬ ಎತ್ತರಕ್ಕೆ ಕರ್ಕೊಂಡೋಗಿ ಕೂರಿಸಿದ್ದಾನೆ.
ತುಂಬ ಸಂತೋಷ. ಅದು ಅವನ ಒಂದು ಆಸೆ ಪೂರೈಸ್ಕೊಂಡಿದ್ದಾನೆ. ಮತ್ತು ಅವನಿಗೆ ಎಲ್ಲ ಸಹಕಾರ ಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು. ಅಮ್ಮ, ನಿಮ್ಮನ್ನ ಟಿ ವಿಲಿ ನೋಡ್ತಿದ್ವಿ, ಇವತ್ತು ನಿಮ್ಮ ಪಕ್ಕ ಕೂತ್ಕೊಂಡಿದ್ದೀವಿ, ತುಂಬ ಸಂತೋಷ. ಮೊನ್ನೆ ಒಂದು ಮದುವೆ ಫಂಕ್ಷನ್ಗೆ ಹೋದಾಗ, ನಮ್ಮ ರಿಲೇಷನ್ ಮದುವೆ ಫಂಕ್ಷನಲ್ಲಿ ಅವರೆಲ್ಲ ಬಂದು ನಮ್ಮ ಪ್ರವೀಣ್ನ ಮಾತಾಡ್ತಿದ್ರು. ಹಾಗೆ ಎಲ್ಲರೂ ಹೇಳ್ತಿದ್ರು, ತುಂಬ ಚೆನ್ನಾಗಿ ಬಂದಿದೆ ಹಾಡುಗಳು ಅಮ್ಮ, ನಾವೆಲ್ಲ ಬೇಜಾರಾದಾಗೆಲ್ಲ ಹಾಡುಗಳನ್ನ ಕೇಳ್ತಾನೆ ಇರ್ತೀವಿ ಅಂತ. ಮಾನಸ ಅವಳ ಮೇಡಮ್ ತುಂಬ ಚೆನ್ನಾಗಿದೆ, ಅಷ್ಟು ಜನಕ್ಕೆ ಮುಟ್ಟಿದೆ ನಿಮ್ಮ ಹಾಡು, ತುಂಬ ಖುಷಿ ಆಯಿತು. ಇವರು ಪ್ರೇಮಾ ಮೇಡಮ್ ಬಂದಿಲ್ಲ ಇವತ್ತು, ಅವ್ರಿಗೂ ತುಂಬ ಧನ್ಯವಾದಗಳು. ಮತ್ತು ಮಾಧ್ಯಮ ವರ್ಗದವ್ರಿಗೆ ನಾ ಮತ್ತೆ ಜನಕ್ಕೆ ನೀವು ತಲುಪಿಸ್ಬೇಕು. ಇಷ್ಟು ಕಷ್ಟಪಟ್ಟು ಮಾಡಿರೋರ್ನ ನೀವು ಸ್ವಲ್ಪ ಮುಂದೆ ಮೇಲೆ ಪ್ರಯತ್ನ ಮಾಡಿ, ಎಲ್ಲರೂ ಜನ ಬಂದು ಚಿತ್ರ ನೋಡೋಗೆ ಎಲ್ಲರೂ ಬಂದು ಅವ್ರನ್ನ ಹೊಗಳಿ ಚಿತ್ರ ನೋಡಿಕೊಂಡು ಅವ್ರನ್ನ ಉತ್ತೇಜನ ಮಾಡಬೇಕು. ಮತ್ತೆ ಮತ್ತೆ ಇದೇ ಥರ ಅವ್ರಿಗೆ ಅವಕಾಶಗಳು ಸಿಗಲಿ ಅಷ್ಟು ಹೇಳ್ತಾ ನಾನು ಧನ್ಯವಾದ.
ನೋಡಿ, ನನ್ ಮಗನ್ ಸಪೋರ್ಟ್ ಮಾಡಿ ಅಂತ ಅವ್ರು ಯಾವುದೇ ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳಿಲ್ಲ, ಎಲ್ಲರಿಗೂ ಬಗ್ಗೆನೂ ಹೇಳ್ತಾರೆ ಅವರು. ಆ ದಯಮಾಡಿ ಎಲ್ರಿಗೂ ಒಳ್ಳೇದಾಗ್ಬೇಕು, ಎಲ್ರಿಗೂ ಸಪೋರ್ಟ್ ಮಾಡಿ ಅಂತ. ನೋಡಿ, ಎದ್ರೆ ಕರೆಂಟ್ ಬರುತ್ತೆ ಹೆಂಗೆ? ಎಸ್. ಸೊ ಅಮ್ಮ, ಈ ಒಂದು ವಿಶಾಲ ಹೃದಯ ನಿಮ್ಮದು, ನಿಮ್ಗೂ ಒಳ್ಳೇದಾಗ್ಲಿ ಅಂತ ಪದೇ ಪದೇ ಹೇಳ್ತಾ thank you so much. ಇನ್ನು ಸಂತೋಷ್ ಹಾನಗಲ್ ಅವರಿದ್ದಾರೆ. ಒಂದು ಕಾರ್ಯಕ್ರಮದಲ್ಲಿ ಕನ್ನಡದ ಕುರಿತಾದಂತಹ ಒಂದು ಅದ್ಭುತವಾದ ಕಾರ್ಯಕ್ರಮ ಅದು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಯಾಗಿ ಅವತ್ತು ವಿಶೇಷ ಅತಿಥಿಯಾಗಿ ಅವರು ಬಂದಿದ್ರು. ಮುಂದಿನ ದಿನಗಳ ಬಗ್ಗೆ ಅವರು ಬೆಳಕು ಚೆಲ್ಲಿದ್ದು ಬಹಳ ವಿಶೇಷವಾಗಿತ್ತು. ಸೊ ಸರ್, ಇವತ್ತು ಸಂದರ್ಭನೇ ಬೇರೆ ಇದೆ, ಠಾಣೆ ಸಿನಿಮಾ ಬಗ್ಗೆ ಬಹಳ ಪ್ರೀತಿಯಿಂದ ಬಂದಿದ್ದೀರಾ ಟ್ರೇಲರ್ ಲಾಂಚ್ ಟೈಮ್ಗೆ. ಸೊ ಏನ್ ಹೇಳ್ತೀರಾ ಸರ್?
ಎಲ್ಲರಿಗೂ ನಮಸ್ಕಾರ. ನನಗೆ ಈ ಠಾಣೆ ಅನ್ನುವಂಥ ಹೆಸರು ಕೇಳಿ ಬಹಳ ನನಗೊಂದು ಉದ್ವೇಗದಕ್ಕಿಂತನೂ ಹೆಚ್ಚು ನನಗೆ ಅದರ ಮೇಲೆ ಆಸೆ ಉಂಟಾಯಿತು. ಅದರಲ್ಲಿ ಕೇರ್ ಆಫ್ ಶ್ರೀರಾಂಪುರ ಅಂತಿದೆ. ಶ್ರೀರಾಂಪುರ ಅಂದರೆ ಮೊದಲು ಈ ದೊಡ್ಡ ಅಡ್ಡ, ಅಂದರೆ ಎಲ್ಲದರಲ್ಲೂ ಸಹ ಅದ್ರ ಬಹಳ ಮುಖ್ಯವಾದಂಥದ್ದು ಶ್ರೀರಾಂಪುರ ಅನ್ನುವಂಥದ್ದು. ಆ ಶ್ರೀರಾಂಪುರ ಜೊತೆಗೆ ಠಾಣೆ ಅಂತ ಸೇರಿಸಿದ್ರಲ್ಲ, ಆ ಠಾಣೆಯನ್ನ ಏನು ಲೆಟರ್ಸ್ ಅಲ್ಲಿ ಬರೆದಿರಲ್ಲ, ಬಹಳ ಚೆನ್ನಾಗಿದೆ. ಒಂದು ಗನ್ ಇದೆ, ಕೆಳಗಡೆ ಚಕ್ರ ಇದೆ, ಮುಂದೆ ಹಾಗೇನೆ ಲೆಟರ್ಸ್ ಅಲ್ಲಿ ಅದು ಮಾಡಿದ್ದಾರೆ, ಬಹಳ ವಿಶೇಷವಾದಂಥದ್ದು. ಮತ್ತು ಈ ಚಿತ್ರದಲ್ಲಿ ಬಹಳ ಮುಖ್ಯವಾಗಿ ನೋಡ್ತಕ್ಕಂಥದ್ದಂದ್ರೆ, ಕಳೆದ ಮೂವತ್ತೈದು ವರ್ಷದಿಂದ ತಮ್ಮ ಇಡೀ ಜೀವನದ ನಿವೃತ್ತಿ ಹಣವನ್ನ ಮಗನಿಗಾಗಿ ಇಟ್ಟಿದಾರಲ್ಲ, ಅದು ತಾಯಿಯ ಪ್ರೀತಿ ಯಾವತ್ತಲೂ ಶಾಶ್ವತ ಅನ್ಲಿಕ್ಕೆ ಇದು ದೊಡ್ಡ ಉದಾಹರಣೆ ಬಂಧುಗಳೇ ನಮ್ಮ ಮುಂದೆ ಕಾಣ್ತಿರೋದು.
ಒಬ್ಬ ತಾಯಿ ಮಗನನ್ನ ಯಾವ ರೀತಿಯಾಗಿ ನಾನು ಬೆಳೆಸ್ಬೇಕು ಅಥವಾ ಇನ್ನೂ ಏನು ಅವನನ್ನ ಎತ್ತರಕ್ಕೆ ಒಯ್ಬೇಕು ಅನ್ನುವಂತ ಒಂದು ಆಲೋಚನೆಯನ್ನು ಮಾಡಿದಾರಲ್ಲ, ಅದು ನಮ್ಗೆ ಬಹಳ ಅನುಕರಣೀಯವಾದಂಥದ್ದು. ತಾಯಿ ಅನ್ನೋದನ್ನ ನಾವು ಜೀವನ ಪರ್ಯಂತ ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಮತ್ತು ಆ ಋಣವನ್ನು ತೀರಿಸಲಿಕ್ಕೆ ಯಾವ ಮನುಷ್ಯನಿಗೆ ಸಾಧ್ಯ ಇಲ್ಲ. ಅಲ್ಪ ಪ್ರಮಾಣದಲ್ಲಿ ಮಾಡ್ಬೋದು ಅಷ್ಟೇ ಅವನು, ಆದ್ರೆ ಋಣ ತೀರ್ಸಕ್ಕಂತೂ ಸಾಧ್ಯ ಇಲ್ಲ. ಅದಕ್ಕೆ ಆ ಮಗನನ್ನ ಪ್ರವೀಣ್ ಅವ್ರನ್ನ ಮತ್ತು ಇಡೀ ತಂಡವನ್ನ ಅವರು ಈಗಾಗಲೇ ಮೇಡಮ್ ಅವ್ರು ಹೇಳಿದ್ರು, ನನ್ನ ಮಗನ ಅಷ್ಟೇ ಬೆಳೆಸೋದಲ್ಲ ಎಲ್ಲರೂ ಸಹ ಬೆಳೀತಾ ಇದ್ರಿ, ಇನ್ನೂ ಬೆಳೆಸಿ ಅಂತ ಹೇಳಿದನ್ನ. ಮತ್ತು ಈಗಾಗಲೇ ಪಳ್ಳ ಮೇಡಮ್ ಅವರನ್ನ ನೋಡದೆ ಆ ಚಿಕ್ಕ ಮಗುವನ್ನು ಇಟ್ಕೊಂಡು ಹಾಡನ್ನ ಹಾಡಿಸಿದ್ದಾರೆ. ಅದೆಷ್ಟು ಸ್ಫೂರ್ತಿದಾಯಕ ಅಂತ ಹಾಡು ಅದು. ಮತ್ತು ಆ, ಈ ಮಕ್ಕಳಿಗೆ ನಾವು ಎಷ್ಟು ಪ್ರೋತ್ಸಾಹ ನೀಡ್ತಕ್ಕಂಥದನ್ನ ಈ ಚಿತ್ರದಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗೇನೆ ಖಳನಾಯಕ ನಟದ ಇರ್ಬೋದು, ಗೂಗಲ್ ಅವರು ಇರ್ಬೋದು, ಅವ್ರು ತಮ್ಮ ಎಲ್ಲ ವಿಷಯವನ್ನು ಹಂಚ್ಕೊಂಡ್ರು. ಭಗತ್ ರಾಜ್ ಅವರಂತೂ ಅವರು ತಮ್ಮ ಇಡೀ ಸ್ಕ್ರಿಪ್ಟ್ ಅನ್ನ ಬಗ್ಗೆ ಅಥವಾ ಇಡೀ ಚಿತ್ರದ ಬಗ್ಗೆ ವಿಷಯವನ್ನು ಹಂಚ್ಕೊಂಡಿದ್ದಾರೆ. ಹಾಗೇನೆ ಬಹಳ ಮುಖ್ಯವಾಗಿ ಇಲ್ಲಿ ಮಾಲತಿ ಮೇಡಮ್ ಇದ್ದಾರೆ. ಅವ್ರನ್ನ ಅವರ ಟಿವಿಯಲ್ಲಿ ನೋಡ್ತಾ ಇದ್ವಿ, ಪಿಕ್ಚರ್ ಅಲ್ಲಿ ನೋಡೋದು ಅಷ್ಟೇ ಕೆಲಸ ಆಗಿತ್ತು. ಆದ್ರೆ ಇವತ್ತು ನಮ್ಮ ವೇದಿಕೆ ಮೇಲೆ ಜೊತೆಗಿದ್ದಾರೆ. ಆಮೇಲೆ ಈ ಚಲನಚಿತ್ರಗಳಿಗೆ ಕನ್ನಡಿಗರು ಬರ್ತಾ ಇಲ್ಲ ಅನ್ನೋ ಒಂದು ದೊಡ್ಡ ದೂರಿದೆ, ಸರ್ಕಾರಕ್ಕೂ ಬಹಳ ದೊಡ್ಡ ದೂರು ಇದೆ. ಆದ್ರೆ ಸರ್ಕಾರ ಚಲನಚಿತ್ರ ಮಂಡಳಿಯ ಮುಖಾಂತರ ಏನು ಸಹಾಯ ಮಾಡಬೇಕು ಅನ್ನೋದನ್ನ ಆರ್ಥಿಕವಾಗಿರ್ಬೋದು ಮತ್ತು ತಮ್ಮ ಬೇರೆ ಬೇರೆ ಆಯಾಮಗಳ ಮುಖಾಂತರ ಸಹ ಸಹಾಯವನ್ನ ಮಾಡ್ತಾ ಇದೆ. ಮತ್ತು ಚಲನಚಿತ್ರಗಳ ಸಾಕಷ್ಟು ನಮ್ಮಲ್ಲಿ ಇಂಟರ್ನ್ಯಾಷನಲ್ ಚಲನಚಿತ್ರೋತ್ಸವ ಪ್ರತಿ ವರ್ಷ ಅದು ಬೆಂಗಳೂರಲ್ಲಿ ಆಗ್ತದೆ. ಅದರ ಪ್ರಶಸ್ತಿಯು ಸಹ ನಮ್ಮ ಕನ್ನಡದ ಚಿತ್ರಗಳಿಗೆ ಸಿಗ್ತದೆ. ಈಗಾಗಲೇ ನಾವೊಂದು ಆ, ಅನುವಾದದ ಪುಸ್ತಕ ನಿನ್ನೆ ಮೊನ್ನೆ ಬೂಕರ್ ಪ್ರಶಸ್ತಿ ಅಂತ ತೆಗೆದುಕೊಂಡು ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಇದರಲ್ಲಿ ಈಗಾಗಲೇ ಹೇಳಿದ್ರು ನಮ್ಮ ಖಳನಾಯಕ ನಟರು ಏನು ಅಂತಂದ್ರೆ, ಯಾವುದೇ ರೀತಿಯಾದಂತ ನಾವು ಹಿಂಜರಿಕೆ ಬೇಡ, ಕನ್ನಡಿಗರು ಎಲ್ಲದರಲ್ಲೂ ಸಹ ಮುಂದಿದ್ದಾರೆ. ಕನ್ನಡಿಗರು ಪ್ರಾಶಸ್ತ್ಯವನ್ನ ತೆಗೆದುಕೊಂಡು ಎರಡು ಸಾವಿರ ವರ್ಷದ ಇತಿಹಾಸವುಳ್ಳಂತ ಒಂದು ಕನ್ನಡ ಭಾಷೆಯನ್ನ ಇಡೀ ರಾಷ್ಟ್ರದ ಮಟ್ಟದಲ್ಲಿ ಮತ್ತು ಇಡೀ ಜಗತ್ತಿನ ಮಟ್ಟದಲ್ಲಿ ನಾವು ಕೊಂಡೊಯ್ಯಲಿಕ್ಕೆ ಸಾಧ್ಯವಾಗಿದೆ ಮತ್ತು ಇನ್ನು ಮುಂದೆ ಸಹ ಅದು ಹೆಚ್ಚು ನಾವು ಮಾಡ್ತೇವೆ ಅಂತ ಕನ್ನಡಿಗರ ಭರವಸೆ. ಏಳು ಕೋಟಿ ಜನ ನಾವು ಇದ್ದೇವೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನೋಡಿದ್ರೆ ಕೇವಲ ಆರು ಲಕ್ಷ ಆರು ಕೋಟಿ ಮಾತ್ರ ಇತ್ತು. ಈಗ ಏಳು ಪಾಯಿಂಟ್ ಏಳು ಜೀರೋ ಬರ್ಬೋದು ಅನ್ನುವಂತ ನಾವು ಆಲೋಚನೆಯಲ್ಲಿ ಸರ್ಕಾರ ಇದೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಜನಗಣತಿ ಆಗ್ಬೇಕಾಗಿತ್ತು, ಈಗ ಕೆಲವೇ ವರ್ಷದಲ್ಲಿ ಆಗ್ಬೋದು ಅಂತ ಮುಂದೆ ಆಲೋಚನೆಯಲ್ಲಿ ಇದೆ. ಹೀಗಾಗಿ ಕನ್ನಡಿಗರು ಯಾವುದೇ ರೀತಿಯಿಂದ ಬೇಸರ ಪಡೋದು ಬೇಡ. ಕನ್ನಡ ಚಿತ್ರಕ್ಕೆ ಯಾವತ್ತೂ ಅದಕ್ಕೆ ಬೆಲೆ ಇದ್ದೇ ಇದೆ. ಈಗಾಗಲೇ ಹೇಳಿದ್ರು ಅವರು, ಅಣ್ಣವರ ಫಿಲ್ಮ್ನಲ್ಲಿ ಪ್ರತಿಯೊಂದನ್ನ ನಾನು ಅವರ ಚಲನಚಿತ್ರದ ಹೆಸರನ್ನು ಹೇಳಿ ಒ- ಒಗಟನ್ನ ಮಾಡ್ತಾ ಇದ್ದೆ ಅಂತ ಹೇಳಿ. ಹಾಗಾಗಿ ಯಾವುದಕ್ಕೂ ನಾವು ಹಿಂಜರಿಯೋದು ಬೇಡ. ಕನ್ನಡಿಗರು ಏಕೈಕ ಮಾತ್ರ ಅಲ್ಲ, ಇಡೀ ಸಂಪೂರ್ಣ ಏಳು ಕೋಟಿ ಜನ ನಿಮ್ ಜೊತೆಗೆ ಗಟ್ಟಿಯಾಗಿದ್ದಾರೆ. ಇಡೀ ಚಲನಚಿತ್ರ ಮಂಡಳಿ ಆ ನಿಮ್ ಜೊತೆಗೆ ಇರ್ತದೆ. ಯು ಎ ಸರ್ಟಿಫಿಕೇಟ್ ಸಿಕ್ಕಿದೆ. ಹಾಗೇನೆ ಪ್ರವೀಣ್ ಅವರು ಸಣ್ಣ ವಯಸ್ಸಲ್ಲಿ ದೊಡ್ಡದಂತ ಸಾಹಸವನ್ನ ಮಾಡಿದ್ದಾರೆ. ಭಗತ್ ರಾಜ್ ಅವರು ಕೈ ಜೋಡಿಸಿದ್ದಾರೆ. ನಮ್ಮ ಪ್ರೊಡ್ಯೂಸರ್ ಅಂತೂ ಇಡೀ ಮೂವತ್ತು ಥಿಯೇಟರ್ಗಳಲ್ಲಿ ಏಕಕಾಲದಲ್ಲಿ ಎಷ್ಟು ಡಿಸ್ಟ್ರಿಬ್ಯೂಟರ್ ಅವರು ನಾವು ಅದನ್ನ ಇದನ್ನ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಇದಕ್ಕೆ ಗಟ್ಟಿಯಾದಂತ ಸ್ಥಾನ ಸಿಕ್ಕೇ ಸಿಗುತ್ತೆ ಅನ್ನುವಂತ ಸಂಪೂರ್ಣ ಅಚಲ ವಿಶ್ವಾಸದ ಮೇಲೆ ನಾವು ಈ ಠಾಣೆ ಚಿತ್ರವನ್ನು ನೋಡಿದೀವಿ. ಎಲ್ಲರೂ ಸಹ ಇದನ್ನ ತಾವು ನೋಡಿ ಬಂಧುಗಳೇ ಅನ್ನುವಂತ ಹೇಳ್ತಾ, ಮಾಧ್ಯಮ ಮಿತ್ರರಿಗೆ ತಾವು ಹೆಚ್ಚು ಹೆಚ್ಚು ಇದನ್ನ ಕನ್ನಡಿಗರನ್ನ ವಿದೇಶದಲ್ಲಿ ಎಲ್ಲೆಲ್ಲಿ ನಮ್ಮ ಜನ ಇದ್ದಾರೆ ಅದನ್ನ ಹೆಚ್ಚು ಪ್ರಸಾರವನ್ನು ಮಾಡಂತ ತಮ್ಮಲ್ಲಿ ವಿನಂತಿಯನ್ನು ಕೇಳ್ಕೊಳ್ತೇನೆ. ಮತ್ತೊಮ್ಮೆ ಈ ಚಿತ್ರದಿಂದ ಇನ್ನೂ ಹೆಚ್ಚು ನಮಗೆ ಇವ್ರಿಗೆ ಆಕ್ಟರ್ ಆಗಲಿಕ್ಕೆ ಮತ್ತು ಹೀರೋ ಆಗಲಿಕ್ಕೆ ಹೆಚ್ಚು ಪ್ರಶಸ್ತಿಗಳು ಸಿಗ್ಲಿ ಮತ್ತು ಅವಕಾಶಗಳು ಸಿಗ್ಲಿ ಅಂತ ಮಾತನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತುಂಬಾ ಸಂತೋಷ ಆಯ್ತು ಸಂತೋಷ್ ಅವರೇ, ನಿಮ್ಮ ಮಾತುಗಳನ್ನ ಕೇಳಿ. ಧನ್ಯವಾದಗಳು.